ಆತ್ಮೀಯ ರೈತ ಬಂಧುವರೇ ನಮಸ್ಕಾರ. ನಾನು ನಿಮ್ಮ ರೇಷ್ಮೆ ಸಿರಿ ವಿಜಯ್ ಮಾತಾಡ್ತಿದ್ದೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ತೋಟ ಬಂದು ನಾಗರಾಜ್ ಅಂತ ಹೇಳಿ, ಅವ್ರ ಹೆಸರು ಹಗರಿಬೊಮ್ಮನಹಳ್ಳಿ ಅವ್ರದ್ದು. ಸೊ ನೋಡಿ, ಇವರಿಗೆ ಕಂಟಿನ್ಯೂಸ್ ಆಗಿ ಮೂರರಿಂದ ನಾಲ್ಕು ಬ್ಯಾಚ್ಗೆ ನಾವು ಪ್ರಾಡಕ್ಟನ್ನು ಕಳಿಸ್ಕೊಟ್ಟಿದ್ದೀವಿ. ಸೊ ಅವ್ರು ಒಂದ್ಸರಿ ಭೂಮಿ ಕೊಟ್ಟಿದ್ದಾರೆ, ಒಂದ್ಸರಿ ಸ್ಪ್ರೇ ಮಾಡಿದ್ದಾರೆ. ನೋಡಿ, ಈ ಥರ ಇದೆ ಅವ್ರ ತೋಟ ಇದು. ಸೊ ನೋಡ್ಬೋದು ಯಾವ ಥರ ಒಂದು ಕ್ವಾಲಿಟಿ ಇದೆ, ಯಾವ ಥರ ಒಂದು ಗ್ರೀನ್ನೆಸ್ ಇದೆ ನೋಡ್ತಾ ಇದ್ದಾರೆ ಸ್ನೇಹಿತರೆ. ಸೊ ಹಗರಿಬೊಮ್ಮನಹಳ್ಳಿ ನೋಡಿ, ಇದು ಹಗರಿಬೊಮ್ಮನಹಳ್ಳಿ ನೋಡಿ ಯಾವ ಥರ ಒಂದು ಇದೆ. ಸೊ ಚೆನ್ನಾಗಿ ಬಂದಿದೆ. ಸೊ ಇನ್ನೂ ಕಟಾವು ಮಾಡೋಕ್ಕೆ ಇನ್ನೂ ಲೇಟ್ ಆಗುತ್ತೆ. ಇನ್ನೊಂದು ವೀಡಿಯೋ ಮಾಡ್ತೀನಿ ನಿಮಗೆ. ನೋಡಿ, ಅವ್ರು ವೀಡಿಯೋ ಮೂಲಕ ಕಳಿಸ್ಕೊಟ್ಟಿದ್ದಾರೆ ನಮಗೆ, ಈ ಥರ ಬಂದಿದೆ ಸರ್ ಅಂತ. ಸೊ ಎಲ್ಲ ಭಾಗದವ್ರಿಗೂ ಕೊರಿಯರ್ ಮುಖಾಂತರ ನಮ್ಮ ಪ್ರಾಡಕ್ಟನ್ನು ಕಳಿಸ್ಕೊಡ್ತಾ ಇದ್ದೀವಿ. ಕೊರಿಯರ್ ಬರೋದು ಒಂದು ಟೂ ಡೇಸ್ ಲೇಟ್ ಆಗ್ತಾಯಿದೆ, ಎಲ್ಲರೂ ಕ್ಷಮಿಸಬೇಕು. ನೋಡಿ, ಈ ಥರ ಇದೆ, ತುಂಬ ಗ್ರೀನ್ ಇದೆ, ಚೆನ್ನಾಗಿ ಬಂದಿದೆ. ಯಾವುದೇ ಒಂದು ಕೊಡಿ ರೋಗ, ಗಂಟು ರೋಗ ಇಲ್ಲ. ನೋಡ್ತಾ ಇದ್ದೀರಾ ಸ್ನೇಹಿತರೆ. Thank you.